Hi friends, good afternoon. ಇವತ್ತು ನಾನು ಹೆಸರು ಕಾಳನ್ನ ನೆನೆಸ್ಕೊಂಡಿದ್ದೀನಿ, ಯಾಕಂದರೆ ಮೊಳಕೆ ಕಟ್ಟಿ ಹೆಸರು ಕಾಳು ಸಲಾಡ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಒಂದು ಬೌಲಷ್ಟು ಹೆಸರು ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಸಂಜೆಗೆ ನೀರೆಲ್ಲ ಸೋರು ಹಾಕ್ಬಿಟ್ಟು ನೈಟು ಅದನ್ನು ಒಂದು ಬಟ್ಟೆಲಿ ಕಟ್ಟಿಟ್ಟರೆ ಅಥವಾ ಒಂದು ಪಾತ್ರೆಯಲ್ಲೇ ಮುಚ್ಚಿಟ್ರೆ ಸೊ ಅದು ಬೆಳಗ್ಗೆ ಅಷ್ಟರಲ್ಲಿ ಮೊಳಕೆ ಬಂದಿರುತ್ತೆ. ಈಗೇನು ಸ್ವಲ್ಪ ಬಿಸಿಲು ಇದೆಯಲ್ಲ ತುಂಬ, ಸೊ ಹಾಗಾಗಿ ಚಳಿ ಟೈಮಲ್ಲಿ ಸ್ವಲ್ಪ ಕಷ್ಟ, ಸ್ವಲ್ಪ ಕಮ್ಮಿ ಬಂದಿರುತ್ತೆ. ಈಗ ಬಿಸಿಲಿರೋ ಟೈಮಲ್ಲಿ ತುಂಬ ಜಾಸ್ತಿನೇ ಬರುತ್ತೆ. ನೋಡೋಣ, ಈಗ ನೆನೆ ಹಾಕಿದ್ದೀನಿ. ಸಂಜೆಗೆ ಸೋರು ಹಾಕ್ಬಿಟ್ಟು ಆಮೇಲೆ ಮಲಗಬೇಕಾದ್ರೆ ಇದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಸಣ್ಣ ಸಣ್ಣದಾಗಿ ಮೊಳಕೆ ಬಂದಿರುತ್ತೆ. ಇದನ್ನು ಸಲಾಡ್ ಮಾಡೋಣ. ನೋಡಿ, ಹೆಸರು ಕಾಳು ಮೊಳಕೆ ಕಟ್ಟು ಇವಾಗ ತೊಗೊಂಡಿದ್ದೀನಿ. ಸೊ ರಾತ್ರಿ ಬಟ್ಟೆಯಲ್ಲಿ ಸುತ್ತಿಟ್ಟಿದ್ದೆ. ಇವಾಗ ನೋಡಿ ಈ ರೀತಿ ಇಷ್ಟು ಮೊಳಕೆ ಬಂದಿದೆ, ತುಂಬ ಚೆನ್ನಾಗಿದೆ. ಸಂಜೆ ಎಲ್ಲ ಮಕ್ಕಳು ಬಂದಮೇಲೆ ಸಲಾಡ್ ಮಾಡ್ಕೊಳ್ಳೋಣ, ಕ್ಯಾರೆಟು, ಸೌತೆಕಾಯಿ, ದಾಳಿಂಬೆ ಎಲ್ಲ ಹಾಕಿಬಿಟ್ಟು ಅಂತ ಹೇಳಿ. ಈಗ ದಾಳಿಂಬೆ ಸೀಸನ್ನು ಅಷ್ಟಿಲ್ಲ, ಅಷ್ಟು ಕಲರ್ ಇರಲ್ಲ, ರೆಡ್ ಆಗಿರಲ್ಲ ಫುಲ್ಲು. ಸೊ ಹಾಗಾಗಿ ನೋಡೋಣ, ಚೆನ್ನಾಗಿರೋ ಸಿಕ್ಕಿದ್ರೆ ತಂದು ಮಕ್ಕಳಿಗೆ ಸಲಾಡ್ ಮಾಡಿಕೊಡ್ಬೇಕು. ಹೆಸರು ಕಾಳು ಮೊಳಕೆ ಕಟ್ಟಿರೋದು ಪ್ರೆಗ್ನೆಂಟ್ ಇರೋವಂಥವ್ರು ತುಂಬ ಜಾಸ್ತಿ ತಿನ್ನಬೇಕು, ಯಾಕಂದರೆ ಮೊಳಕೆ ಕಟ್ಟಿರೋ ಕಾಳುಗಳಲ್ಲಿ ತುಂಬ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಇರುತ್ತೆ ತುಂಬ. ಸೊ ಹಾಗಾಗಿ ಅವ್ರಿಗೆ ಮಗು ಬೆಳವಣಿಗೆಗೆ ಬೇಕಾಗಿರುವಂಥ ಅಂಶ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಹುರುಳಿಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಮೊಳಕೆ ಕಟ್ಟಿರೋವಂಥದ್ದು ತಿಂದರೆ ತುಂಬ ಒಳ್ಳೆಯದು ಹೆಲ್ತಿಗೆ. ಮಕ್ಕಳು ಅಷ್ಟೇ, ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿ ತುಂಬ ಇಷ್ಟಪಡ್ತಾರೆ ನನ್ನ ಮಕ್ಕಳಂತೂ. ಸೊ ಹಾಗಾಗಿ ನಾನು ಮಕ್ಕಳು ಬಂದಮೇಲೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅವ್ರಿಗೆ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ. ಎಷ್ಟು ಈ ರೀತಿ ಇದೆ ಅನ್ನ. ಪ್ಲಮ್ಮು, ರೆಡ್ ಡ್ರ್ಯಾಗನ್, ಇದು ಅವಕ್ಯಾಡೋನಾ? ಬಟರ್ ಫ್ರೂಟು ಎಷ್ಟು ಕೆಜಿ?
150.
ಏ ಅಲ್ಲ, ಕೇಳು ಸರಿಯಾಗಿ. ಹಾಂ,
150.
ಕೆಜಿ 150ನಾ?
ಹ್ಞೂ. Mummy, can I take this?
ಬೇಡ.
ಇದು.
ಮಕ್ಕಳನ್ನ ಸ್ಕೂಲಿಂದ ಕರ್ಕೊಬರ್ತಾ ಹೀಗೆ ಫ್ರೂಟ್ಸ್ ತಗೊಳ್ಳೋಣ ಅಂತ ಫ್ರೂಟ್ಸ್ ಸ್ಟಾಲಿಗೆ ಬಂದೆ. ಸೊ ಈಗಂತೂ ಮಾವಿನ ಸೀಸನ್ ಆಗಿರೋದ್ರಿಂದ ತುಂಬ ವೆರೈಟಿ ವೆರೈಟಿ ಮಾವಿನ ಹಣ್ಣುಗಳಿದೆ, ಮತ್ತು ಬೇರೆ ಫ್ರೂಟ್ಸ್ಗಳು ಎಲ್ಲ ಇದ್ದಾವೆ. ಸೊ ಇದು ಬಟರ್ ಫ್ರೂಟ್ ಜ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು 1 kg ತಗೊಂಡೆ. ನೋಡಿ ಪಪ್ಪಾಯ, ಇದು ದಾಳಿಂಬೆ, ಮ್ಯಾಂಗೋನೇ ವೆರೈಟಿ ವೆರೈಟಿ ಇದೆ, ತುಂಬ ಇದ್ದಾವೆ ಫ್ರೂಟ್ಸ್ಗಳೆಲ್ಲನೂ. ಆದಷ್ಟು ಎಲ್ಲ ರೀತಿ ಫ್ರೂಟ್ಸ್ಗಳನ್ನು ತಿನ್ನಬೇಕು ಮಕ್ಕಳಿಗೆ, ಅಂದರೆ ಅಭ್ಯಾಸ ಮಾಡಬೇಕು. ತಿನ್ನದೇ ಇರೋರು ಇರ್ತಾರೆ ಮಕ್ಕಳುಗಳು. ಸೊ ಎಲ್ಲ ರೀತಿ ಫ್ರೂಟ್ಸ್ಗಳನ್ನು ಅಭ್ಯಾಸ ಮಾಡಬೇಕು. ಎಲ್ಲ ರೀತಿಯೂ ಅಂದರೆ ಡೈಲಿ ಎಲ್ಲನೂ ತೊಗೊಳೋದಕ್ಕಾಗಲ್ಲ, ಒಂದೊಂದು ದಿನ ಒಂದೊಂದು, ಅಥವಾ ಒಂದು ವಾರಕ್ಕೆ ಒಂದು 3 ಥರದ್ದು, ಇನ್ನೊಂದು ವಾರಕ್ಕೆ ಇನ್ನೊಂದು 3 ಥರದ್ದು ವೆರೈಟಿ ವೆರೈಟಿ ತೊಗೊಬೇಕು. ನಾನು ಈ ಕಡೆ ಮನೆಗೆ ಬಂದಮೇಲೆ ಸಲಾಡ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ.
ನಾಳೆ ಈ ಕಡೆ ಹೆಸರು ಕಟ್ಟಿರೋ ಮೊಳಕೆ ಕಾಳಿಗೆ ದಾಳಿಂಬೆ ಎಲ್ಲ ನೋಡಿ ಚೆನ್ನಾಗಿರೋದು ಸಿಕ್ತು. ದಾಳಿಂಬೆ ಬಿಡಿಸಿ ಒಂದು ದಾಳಿಂಬೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಎಲ್ಲ ತುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಮೊದಲೇನೆ. ಸೊ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈಗ. ಹೆಸರು ಕಾಳು ಮೊಳಕೆ ಕಟ್ಟಿರೋದು, ದಾಳಿಂಬೆ ಮತ್ತು ಕ್ಯಾರೆಟು ಮತ್ತು ಇದು ಮೆಣಸಿಂದು ಪುಡಿ ಸ್ವಲ್ಪ, ಅಂದರೆ ಖಾರಕ್ಕೆ, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ. ಸೊ ಮೆಣಸು ಪುಡಿ ಮತ್ತು ಇದು ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಮತ್ತು ಸೌತೆಕಾಯಿಯು ಹಾಕಬೇಕು, ಬಟ್ ಅದು ಒಂದು ಸ್ವಲ್ಪ ನೀರು ಥರ ಬಿಡುತ್ತಲ್ವ, ಹಾಗಾಗಿ ಬೇಡ ಅಂದರೆ ಮನೆಯಲ್ಲೇ ತಿನ್ನೋದ್ರಿಂದ ಹಾಕ್ಕೊಬೋದು. ಇದು ಮಕ್ಳಿಗೆ ಬಾಕ್ಸಿಗೆ ಪ್ಯಾಕ್ ಮಾಡೋದು ಮತ್ತು ಮನೆಯಲ್ಲೂ ತಿನ್ನೋದು, ಆದ್ದರಿಂದ ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತೆ, ಬೇಡ ಅಂತ ಹೇಳಿ ನೆಕ್ಸ್ಟು ಲಾಸ್ಟಲ್ಲಿ ಸ್ವಲ್ಪ ಲೆಮನ್ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಸೊ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ತುಂಬ ಚೆನ್ನಾಗೂ ಇರುತ್ತೆ, ಹೆಲ್ತ್ಗೆ ಒಳ್ಳೆಯದು ಕೂಡ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ಈ ಥರ ಎಲ್ಲ ತಂದಾಗ, ಯಾಕಂದರೆ ಮೊಳಕೆ ಕಾಳು ಹಸಿ ಕಾಳಲ್ವ, ಸೊ ತುಂಬ ಟೇಸ್ಟ್ ಇರುತ್ತೆ. ಬರೀ ಒಂದನ್ನೇ ತಿಂದರೆ ಅಷ್ಟು ತಿನ್ನೋದಕ್ಕಾಗಲ್ಲ. ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಕಲರ್ಫುಲ್ಲಾಗಿ ತಿನ್ನೋದ್ರಿಂದ ಮಕ್ಳಿಗೂ ಇಷ್ಟಪಡ್ತಾರೆ, ಸ್ಕೂಲಿಗೆ ಬಾಕ್ಸ್ಗೆ ಹಾಕಿದ್ರು ತಿನ್ಕೊಂಡು ಬರ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಹಣ್ಣು ಇದೆ, ದಾಳಿಂಬೆ ಯೂಸ್ ಮಾಡಿದ್ದೀವಿ, ಕ್ಯಾರೆಟ್ ಯೂಸ್ ಮಾಡಿದ್ದೀವಿ, ಮತ್ತು ಇದಕ್ಕೆ ಸ್ವಲ್ಪ ಮೆಣಸು ಪುಡಿ ಯೂಸ್ ಮಾಡಿದ್ದೀವಿ, ಮತ್ತು ಹೆಸರು ಕಾಳು ಇದೆ. ಸೊ ಎಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೆ ತುಂಬ ಒಳ್ಳೆಯದು. ಈಗ ಹೆಸರು ಕಾಳು ಸಲಾಡ್ ರೆಡಿ ಇದೆ. Hi friends, very good morning. ಇವತ್ತು ಮಾರ್ನಿಂಗೇ ನಾವು ಹಲಸಿನ ಕಟ್ ಮಾಡಿದ್ವಿ. ಹಸ್ಬೆಂಡ್ ಫ್ರೆಂಡು ಅವರು ಊರಿಂದ ತಂದುಕೊಟ್ಟಿದ್ರು. ಸೊ ಹಾಗಾಗಿ ಬೆಳಗ್ಗೆನೇ ಮಕ್ಕಳಿಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಬಾಕ್ಸಿಗೆ ಅವ್ರಿಗೂ ಕಳ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಕಟ್ ಮಾಡಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ತೊಳೆ ಅಂತ. ಒಂದು ವೀಕ್ ಆಗಿತ್ತಾಗಲೇ ತಂದಿಟ್ಟು. ಸೊ ಸ್ಮೆಲ್ಲೇ ಬರ್ತಾ ಇರಲಿಲ್ಲ. ನಾವು ಇದೇನಿದು ಚೆನ್ನಾಗಿದೆಯೋ ಇಲ್ವೋ ಅಂತ ಡೌಟ್ ಆಗಿಬಿಟ್ಟಿತ್ತು. ಬಟ್ ಒಂದು ವೀಕ್ ಆದಮೇಲೆ ಹಣ್ಣಾಗಿರುವಂಥದ್ದು ಇದು ತುಂಬ ಚೆನ್ನಾಗಿದೆ. ಒಂದು ಹಣ್ಣು ವೇಸ್ಟ್ ಆಗಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ, ಕರೆಕ್ಟಾಗಿ ಹಣ್ಣಾಗಿದೆ. ಸೊ ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ದೆ, ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಇದು ಇದೆಲ್ಲ ಇರುತ್ತಲ್ವ ಕಟ್ ಮಾಡಿರೋಂಥದ್ದು, ಇದೆಲ್ಲ ಹಸುಗೆ ಹಾಕ್ಬೋದು. ಮತ್ತು ಇದು ಬೀಜದಲ್ಲಿ ಸಾಂಬಾರು ಕೂಡ ಮಾಡ್ಬೋದು, ಎಲ್ಲ ಯೂಸ್ ಆಗುತ್ತೆ. ಇದು ಹಲಸಿನ ಹಣ್ಣು ತಿನ್ನೋದಕ್ಕೆ, ಅದು ಸಾಂಬಾರಿಗೆ, ಇದು ಹಸುಗಳಿಗೆ. ಸೊ ತುಂಬ ಯೂಸ್ ಆಗುತ್ತೆ ಹಲಸಿನ ಹಣ್ಣಿಂದ. ಸೊ ಈಗ ಸೀಸ್ನಲ್ ಫ್ರೂಟ್ಸ್ ಆಗಿರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಹಲಸಿನಹಣ್ಣು, ಮಾವಿನಹಣ್ಣು ಎಷ್ಟು ಬೇಕಾದರೂ ತಿನ್ಬೋದು. ಸೊ ಡಾಕ್ಟ್ರೇ ಹೇಳ್ತಾರೆ ಸೀಸ್ನಲ್ ಫ್ರೂಟ್ಸ್ನ ಯಥೇಚ್ಛವಾಗಿ ತಿನ್ನಿ, ಅದು ತಿನ್ನೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಮಕ್ಕಳಿಗೆ ಧಾರಾಳವಾಗಿ ಕೊಡ್ಬೋದು. ಇದರಿಂದ ಸ್ವೀಟ್ಸ್ ಎಲ್ಲ ಮಾಡ್ತಾರೆ. ನಮಗಂತೂ ಈ ಸಲ ಹಲಸಿನಹಣ್ಣು ಮಾವಿನಹಣ್ಣು ತುಂಬಾ ಆಗಿದೆ. ನಮ್ಮ ಮಕ್ಕಳೆಲ್ಲ ಈಗ ಸ್ಕೂಲ್ಗೆ ಹೋದರು. ಸೊ ನಾನು ಎಲ್ಲ ನೋಡಿ ಎಲ್ಲ ಇಲ್ಲೇ ಬಿಟ್ಟೋಗಿದ್ದಾರೆ, ಎಲ್ಲ ಕ್ಲೀನ್ ಮಾಡ್ಕೊಬೇಕು ಕಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಈಗ ಮಕ್ಕಳನ್ನ ಕರ್ಕೊಂಡು ಬಂದೆ. ಸೊ ಮೊನ್ನೆ ಬಟರ್ ಫ್ರೂಟ್ ತಂದಿದ್ವಿ ಫ್ರೂಟ್ಸ್ ತಂದಾಗ. ಸೊ ನೋಡಿ ಇವತ್ತು ಮೆತ್ತ ಮೆತ್ತಗಾಗಿದೆ, ಇದು ಹಣ್ಣಾಗಿದೆ. ಮೊನ್ನೆ ಒಂದು ಮಾಡಿದ್ಲು, ಕಾಯಿ ಕಾಯಿ ಇದ್ದಿದ್ದನ್ನೇ ಕಟ್ ಮಾಡಿಬಿಟ್ಟು ಫುಲ್ಲು ಕಹಿ ಕಹಿ ಆಗಿದೆ ಅದು.
ತಿನ್ನೋಕ್ಕೆ ಆಗಲಿಲ್ಲ, ಅದು ಸುಮ್ಮನೆ ವೇಸ್ಟ್ ಆಯಿತು ಒಂದು. ಸೊ ಹಾಗಾಗಿ ಹಣ್ಣಾದ್ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನನ್ನ ಫ್ರೆಂಡು. ಸೊ ಹಾಗಾಗಿ ಇವತ್ತಿದು ಹಣ್ಣಾಗಿದೆ, ಮೆತ್ತ ಮೆತ್ತಗಾಗಿದೆ, ಆದರೆ ಕಲರ್ ಚೇಂಜ್ ಆಗಿಲ್ಲ, ಇದು ಹಾಗೇ ಇದೆ. ಒಂದೊಂದು ಬ್ಲ್ಯಾಕ್ ಆಗುತ್ತೆ, ಒಂದೊಂದು ಹೀಗೆ ಇರುತ್ತೆ. ಸೊ ಅದಕ್ಕೆ ಇವಾಗ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಮೊನ್ನೆ ಮಾಡಿದ್ದಂತೂ ಫುಲ್ಲು ಕಹಿ ಕಹಿ. ನಾವು ಬಾಳೆಹಣ್ಣು, ಜೇನುತುಪ್ಪ, ಸಕ್ಕರೆ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ವಿ. ತಿಕ್ಕಾಗಿ ಬಂದಿತ್ತು, ಬಟ್ ಫುಲ್ ಕಹಿ ಕಹಿ, ತಿನ್ನೋದಕ್ಕೆ ಆಗಲ್ಲ. ನನ್ನ ಮಗಳು ಐಸ್ ಮಾಡ್ತೀನಿ ಅಂತ ಅದನ್ನು ಫ್ರಿಜ್ಜಲ್ಲಿ ಇಟ್ಟು 3 ದಿವಸದಿಂದ ಅಲ್ಲೇ ಇದೆ ಫ್ರಿಜ್ಜಲ್ಲಿ. ಅದು ಎಲ್ಲಿ ಕಹಿ ಇದ್ರೆ ಎಲ್ಲಿ ತಿನ್ನೋಕ್ಕಾಗತ್ತೆ. ಸೊ ಅದಕ್ಕೆ ಎಲ್ಲರೂ ಕಾಯಿ ಥರ ಇರೋದನ್ನ ಯಾರೂ ಮಾಡಬೇಡಿ, ಹಣ್ಣಾದ್ಮೇಲೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಒಳಗಡೆ ಬೀಜ ಇರುತ್ತೆ, ಹಣ್ಣಾಗಿದೆ ಇದು. ಬೀಜ ಕಟ್ ಮಾಡಬೇಡ, ಸೈಡ್ ಆ ಸೈಡ್ ಈ ಸೈಡ್ ಕಟ್ ಮಾಡ್ಕೊ.
ಹಿಂಗಂದರೆ ಬರ್ತಾ ಇದೆ.
ಬೀಜ ನೋಡಿ, ಅದೇ ಫುಲ್ ಒಂದಷ್ಟಪ್ಪ ಇದೆ. ನಾವು ಅವತ್ತು ಹಂಗೆ ಜ್ಯೂಸ್ ಅಂಗಡೀಲಿ ಜ್ಯೂಸ್ ಕುಡಿಯೋಕ್ಕೆ ಹೋದಾಗ ಅವ್ರ ಹತ್ರ ಇಸ್ಕೊಂಡು ಬಂದಿದ್ವಿ ಬೀಜ. ಚೆನ್ನಾಗಿದೆಯಾ ಈಗ? ಸ್ವೀಟ್ ಇದೆಯಾ?
ಸ್ವೀಟೇ ಇಲ್ಲ.
ಸ್ವೀಟ್ ಇಲ್ವಾ? ಸ್ವೀಟ್ ಏನಿರಲ್ಲ, ನಾವು ಸಕ್ಕರೆ ಹಾಕ್ಕೊಬೇಕು ಸ್ವಲ್ಪ. ಅಂದರೆ ಅಷ್ಟು ಕಹಿ ಇಲ್ಲ ಅಲ್ಲ, ಅವತ್ತಷ್ಟು ಕಹಿ ಇಲ್ಲ. ನೋಡಿ, ಹಣ್ಣಾದರೆ ಈ ರೀತಿ ನೀಟಾಗಿ ಬರುತ್ತೆ. ಅವತ್ತು ಕಾಯಿ ಇತ್ತಲ್ವ, ಸೊ ಹಿಂಗೆ ಕಟ್ ಮಾಡಿದ್ದಾಯಿತು. ಹೇಳಿದ್ರೆ ಕೇಳಲ್ಲ, ಇವತ್ತೇ ಮಾಡೋಣ ಈಗಲೇ ಮಾಡೋಣ ಅಂತ ಅಂದ್ಬಿಟ್ಲು. ಅದಲ್ಲೇ ಮಡಗಿದಾಳೆ, ಇನ್ನು ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಮಾಡಿ ಮಡಗಿದಾಳೆ, ಕಹಿ ಐಸ್ ಕ್ರೀಮ್. ಸಾಕಾಕೋದು ಕಹಿ ಆಗಿಬಿಡುತ್ತೆ ಆಮೇಲೆ.
ಇಲ್ಲ ಇಲ್ಲ, ಕೈ ಇಲ್ಲ.
ಇದು ನೋಡಿ,
ಅಯ್ಯ, ಬಿಡ್ತಾನೆ ಇಲ್ಲ ಇದು.
ಹಣ್ಣಾಗಿದ್ದರೆ ನೀಟಾಗಿ ನೋಡಿ, ಸಿಪ್ಪೆನೇ ಸಪ್ರೇಟ್ ಆಗುತ್ತೆ. ಹಣ್ಣು ಹಂಗೆ ಸ್ಪೂನಲ್ಲಿ ತೊಗೊಬೋದು.
ಹಾಗೇನೂ ತಗೋಬೋದು, ಕೈಯಲ್ಲಿ ಬರೀ ಸಿಪ್ಪೆನೇ ಬರುತ್ತೆ.
ನೋಡಿ ಇಷ್ಟ ಆಗಿದೆ. ಇದಕ್ಕೆ ಈಗ ಹಾಲು ಹಾಕಬೇಕು. ತಗೋ ಹಾಲು. ಹಾಲು ಹಾಕಿದ್ದೀನಿ, ಒಂದು 4 ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸಕ್ಕತ್ತಾಗಿ ಬಂದಿದೆ, ಚೆನ್ನಾಗಿದೆ. ನಾವು ಒಂದೆರಡು ಐಸ್ ಕ್ಯೂಬ್ಸ್ ಹಾಕಿದ್ವಿ, ಸ್ವಲ್ಪ ತಣ್ಣಗಿರಲಿ ಅಂತೇಳಿ. ಚೆನ್ನಾಗಿದೆ, ತುಂಬ ತಿಕ್ಕಾಗಿರುವಂಥ ಬಟರ್ ಫ್ರೂಟ್ milkshake.
ಅಯ್ಯ ಅಯ್ಯ ಅಯ್ಯ.
ಇನ್ನು ನಿಮ್ಗೆ ತೆಳು ಬೇಕು ಅಂದರೆ ಹಾಲು ಹಾಕೊಬೋದು. ಬಟರ್ ಫ್ರೂಟ್ ತುಂಬ ಒಳ್ಳೆಯದು. ಇದಕ್ಕೆ ಬ್ರೆಡ್ ಮೇಲೆಲ್ಲ ಹಾಕ್ಕೊಂಡು ತಿನ್ಬೋದು. ಹಣ್ಣಿಂದ ತೆಗೆದು ಅದನ್ನು ಸ್ಪೂನಲ್ಲಿ ಬ್ರೆಡ್ ಮೇಲೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ವೀಟ್ ಇರಲ್ಲ ಅಷ್ಟೇ. ಕಾಯಲ್ಲಿ ಕಟ್ ಮಾಡಿದ್ರೆ ತುಂಬ ಕಹಿ ಇರುತ್ತೆ.
ನೋಡಿ, ಜ್ಯೂಸ್ ಅಂಗಡಿಗೆ ಹೋದರೆ ಒಂದು ಗ್ಲಾಸ್ಗೆ 60 ರುಪೀಸ್ ಕೊಡಬೇಕು. ಸೊ ಅಂದರೆ ಇಷ್ಟು ತಿಕ್ಕಾಗಿ ಮಾಡಿಕೊಡಲ್ಲ ಅವರು, ಸ್ವಲ್ಪ ತೆಳ್ಳಗೆ ಮಾಡ್ತಾರೆ. ಸೊ ಇವತ್ತು ನಾವು ಮನೇಲೇ ತಂದು ಕೆಜಿ 150ನೋ 160ನೋ ಅನಿಸುತ್ತೆ. ಸೊ ಚೆನ್ನಾಗಿದೆ. ಒಂದು ಹಣ್ಣಿಗೆ ಇಷ್ಟು ತಿಕ್ಕಾಗಿ ಒಂದು ಗ್ಲಾಸ್ ಆಗಿದೆ. ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ಒಂದು ಸ್ವಲ್ಪ ತೆಳು ಮಾಡ್ಕೊಬೋದು ಬೇಕಂದರೆ. ಸೊ ಜಾಸ್ತಿ ಸ್ವೀಟ್ ಹಾಕ್ಕೊಂಬೇಡಿ, ಇಷ್ಟಿರಲಿ, ಚೆನ್ನಾಗಿರುತ್ತೆ. ನೋಡಿ, ಇದು ಇನ್ನೊಂದಿದೆ ಹಣ್ಣು, ಇದು ಸ್ವಲ್ಪ ಹಣ್ಣಾದ್ಮೇಲೆ ಮಾಡೋಣ. ಇವಾಗ ಇದೊಂದು ಗ್ಲಾಸ್ ಆಗಿದೆ. ಸೊ ಅವಕಾಡೋ milkshake ರೆಡಿಯಾಗಿದೆ. ಸೊ ಕೋಲ್ಡು ಆಗಿದೆ, ಸ್ವಲ್ಪ ಇದು ಹಾಕಿದ್ವಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಈಸಿನೇ, ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಕೂಡ. Avocado milkshake ready. So ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡ್ಕೊಳ್ಳಿ. Thank you so much. Have a nice day. Bye bye. Next ವ್ಲಾಗಲ್ಲಿ ಸಿಗ್ತೀನಿ. Take care. Bye.